ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಹಿಸ್ಟ್ರಿಗೆ ಸಂಬಂಧಪಟ್ಟಿರುವಂಥದ್ದು, ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಶುರು ಮಾಡೋಣ. ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ, ಭಾರತಕ್ಕೆ ಯುರೋಪಿಯನ್ನರು ಜಲಮಾರ್ಗ ಕಂಡುಹಿಡಿಯಲು ಪ್ರಯತ್ನಿಸಲು ಪ್ರಮುಖ ಕಾರಣ ಏನು ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಉತ್ತರ ಏನು? ಭೂಮಾರ್ಗ ಮುಚ್ಚಲ್ಪಟ್ಟಿದ್ರಿಂದ ಯುರೋಪಿಯನ್ನರು ಭಾರತಕ್ಕೆ ಏನು ಮಾಡ್ತಾರೆ? ಜಲಮಾರ್ಗವನ್ನು ಕಂಡುಹಿಡಿತಾರೆ. ಸೊ ಹಾಗಾಗಿ ಉತ್ತರ ಇದಕ್ಕೆ ಭೂಮಾ ಭೂಮಾರ್ಗ ಮುಚ್ಚಲ್ಪಟ್ಟಿದ್ದು ಅನ್ನೋದು ಕಾರಣ ಆಗಿರುತ್ತೆ. ಎರಡನೇ ಪ್ರಶ್ನೆ, ಭಾರತ ಐರೋಪ್ಯ ದೇಶಗಳ ನಡುವಿನ ಭೂಮಾರ್ಗ ಮುಚ್ಚಲು ಕಾರಣ ಏನು? ಭಾರತ ಮತ್ತು ಐರೋಪ್ಯ ದೇಶಗಳ ನಡುವೆ ಇದ್ದಂತಹ ಒಂದು ಭೂಮಾರ್ಗ ಏನಿತ್ತು ಅದು ಮುಚ್ಚಿ ಹೋಗೋದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಟರ್ಕರ್ ಏನಿದ್ದಾರೆ ಕಾನ್ಸ್ಟಾಂಟಿನೋಪಲನ್ನು ವಶಪಡಿಸ್ಕೊಂಡಿರ್ತಾರೆ. ಹಾಗಾಗಿ ಭಾರತ ಮತ್ತು ಐರೋಪ್ಯ ದೇಶಗಳ ನಡುವೆ ಇದ್ದಂತಹ ಒಂದು ಭೂಮಾರ್ಗ ಏನಾಗುತ್ತೆ, ಮುಚ್ಚಿ ಹೋಗುತ್ತೆ. ಮೂರನೇದು, ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡ ವರ್ಷ ಯಾವುದು ಅಂತ ಕೇಳಿದರೆ, ಕ್ರಿಸ್ತಶಕ ಸಾವಿರದ ನಾನೂರ ಐವತ್ತ ಮೂರರಲ್ಲಿ ಆಟೋಮನ್ ಟರ್ಕರ್ ಏನು ಮಾಡ್ತಾರೆ, ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಳ್ತಾರೆ. ನಾಲ್ಕನೇ ಪ್ರಶ್ನೆ, ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದ ಪೋರ್ಚುಗೀಸ್ನ ನಾವಿಕ ಯಾರು ಅಂತ ಇದೆ. ಯಾರು ಭಾರತಕ್ಕೆ ಜಲಮಾರ್ಗ ಕಂಡು ಹಿಡಿದಿರೋದು? ಎಸ್, ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗವನ್ನ ಕಂಡು ಹಿಡಿದಿರೋ ಅಂಥದ್ದು. ಐದನೇ ಪ್ರಶ್ನೆ, ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗವನ್ನ ಕಂಡುಹಿಡಿದ ವರ್ಷ ಯಾವುದು? ಯಾವಾಗ ಭಾರತಕ್ಕೆ ಜಲಮಾರ್ಗವನ್ನ ಕಂಡುಹಿಡಿತಾನೆ ವಾಸ್ಕೋಡಿಗಾಮ ಅಂತ? ಕ್ರಿಸ್ತಶಕ ಸಾವಿರದ ನಾನೂರ ತೊಂಬತ್ತ ಎಂಟು ಮೇ ಹದಿನೇಳನೇ ತಾರೀಕಿನಂದು ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗವನ್ನ ಕಂಡುಹಿಡಿತಾನೆ. ಇನ್ನು ಆರನೇ ಪ್ರಶ್ನೆ ನೋಡಿ, ಭಾರತಕ್ಕೆ ವ್ಯಾಪಾರಕ್ಕೆ ಬಂದ ಐರೋಪ್ಯರು ಯಾರು? ಭಾರತಕ್ಕೆ ಪ್ರಪ್ರಥಮ ಬಾರಿಗೆ ವ್ಯಾಪಾರಕ್ಕೆ ಅಂತ ಹೇಳಿ ಬಂದಂತಹ ಐರೋಪ್ಯರು ಯಾರು ಅಂತ ಹೇಳಿದ್ರೆ ಪೋರ್ಚುಗೀಸರು ಭಾರತಕ್ಕೆ ವ್ಯಾಪಾರಕ್ಕೋಸ್ಕರ ಬರ್ತಾರೆ. ಏಳನೇ ಪ್ರಶ್ನೆ ನೋಡಿ, ವಾಸ್ಕೋಡಿಗಾಮ ಭಾರತಕ್ಕೆ ಕ್ರಿಸ್ತಶಕ ಸಾವಿರದ ನಾನ್ನೂರ ತೊಂಬತ್ತ ಎಂಟು ಮೇ ಹದಿನೇಳರಂದು ತಲುಪಿದಂತಹ ಒಂದು ಬಂದರು ಯಾವುದು? ಸೊ ಅವನು ಮೇ ಸೆವೆಂಟೀನ್ತ್ ಫೋರ್ಟೀನ್ ನೈಂಟಿ ಏಯ್ಟಲ್ಲಿ ಬರ್ತಾನೆ, ಜಲಮಾರ್ಗವನ್ನು ಕಂಡು ಹಿಡಿತಾನಲ್ವಾ. ಸೊ ಅವನು ಮೊಟ್ಟ ಮೊದಲನೇ ಬಾರಿಗೆ ಭಾರತದ ಯಾವ ಜಾಗಕ್ಕೆ ಬರ್ತಾನೆ ಅಂತ ಹೇಳಿದ್ರೆ ಕಲ್ಲಿಕೋಟೆ ಅಥವಾ ಕ್ಯಾಲಿಕಟ್ ಅಂತ ಏನು ಹೇಳ್ತೀವಲ್ಲ, ಕೇರಳದ ಕಲ್ಲಿಕೋಟೆಗೆ ಅವನು ಬಂದು ಇಳಿದಂತಹ ಸ್ಥಳ ಆಗಿರುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ವಾಸ್ಕೋಡಿಗಾಮನಿಗೆ ವ್ಯಾಪಾರಕ್ಕೆ ಅನುಮತಿ ನೀಡಿದ ಕಲ್ಲಿಕೋಟೆಯ ದೊರೆ ಯಾರು? ಯಾರು ಭಾರತಕ್ಕೆ ಬಂದಂತಹ ವಾಸ್ಕೋಡಿಗಾಮನಿಗೆ ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾರೆ? ಇಲ್ಲಿ ದೊರೆ ಜಾಮೋರಿನ್ ಅಂತಕ್ಕಂಥವನು ವ್ಯಾಪಾರಕ್ಕೆ ಅನುಮತಿಯನ್ನ ನೀಡೋವಂಥದ್ದು.
ಒಂಬತ್ತನೇ ಪ್ರಶ್ನೆ, ಪೋರ್ಚುಗೀಸರ ಪ್ರಥಮ ವೈಸ್ರಾಯ್ ಆಗಿ ಭಾರತಕ್ಕೆ ಬಂದವರು ಯಾರು ಅಂತ ಕೇಳಿದ್ದಾರೆ. ಸೊ ಪೋರ್ಚುಗೀಸರ ಪ್ರಥಮ ವೈಸ್ರಾಯ್ ಆಗಿ ಭಾರತಕ್ಕೆ ಬಂದವರು ಯಾರು ಅಂತ ಹೇಳಿದ್ರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡ್ ಅಂತಕ್ಕಂಥವನೇನಿದ್ದಾನೆ ಪೋರ್ಚುಗೀಸರ ಪ್ರಥಮ ವೈಸ್ರಾಯ್ ಆಗಿರ್ತಾನೆ, ಅವನು ಭಾರತಕ್ಕೆ ಬಂದಂಥವನು. ನೆಕ್ಸ್ಟು ಹತ್ತನೇ ಪ್ರಶ್ನೆ, ಭಾರತದಲ್ಲಿ ಬ್ಲೂ ವಾಟರ್ ಪಾಲಿಸಿಯನ್ನ ಅನುಸರಿಸಿದ ಪೋರ್ಚುಗೀಸ್ನ ಗವರ್ನರ್ ಯಾರು ಅಂತ ಕೇಳಿದ್ದಾರೆ. ಭಾರತದಲ್ಲಿ ಬ್ಲೂ ವಾಟರ್ ಪಾಲಿಸಿಯನ್ನ ಅನುಸರಣೆ ಮಾಡಿದಂತಹ Portuguese governor Francisco de Almeida ಅಥವಾ ಫ್ರಾನ್ಸಿಸ್ಕೋ ಅಲ್ಮೇಡ್. ಹತ್ ಹನ್ನೊಂದನೇ ಪ್ರಶ್ನೆ ನೋಡಿ, ಕಾನ್ಸ್ಟಾಂಟಿನೋಪಲ್ನ ಈಗಿನ ಹೆಸರು ಏನು ಅಂತ. ನಾನು ಇವಾಗ ನಾವು ಕಾನ್ಸ್ಟಾಂಟಿನೋಪಲ್ ನಗರವನ್ನು ಏನಂತ ಹೇಳಿ ಕರಿತೀವಿ ಅಂತ. ಕಾನ್ಸ್ಟಾಂಟಿನೋಪಲ್ ಅಂತಕ್ಕಂಥದ್ದು ಇವಾಗ ಆ ನಗರಕ್ಕೆ ಇರುವಂತಹ ಹಳೆಯ ಹೆಸರು, ಪ್ರಾಚೀನ ಹೆಸರು. ಇವಾಗ ಅದಕ್ಕೆ ನಾವು ಇಸ್ತಾನ್ಬುಲ್ ಅಂತ ಹೇಳಿ ಕರಿತೀವಿ. ಇಸ್ತಾನ್ಬುಲ್ನ ಇಸ್ತಾನ್ಬುಲ್ನ ಪ್ರಾಚೀನ ಹೆಸರು ಏನು ಅಂತ ಹೇಳಿದ್ರೆ ಕಾನ್ಸ್ಟಾಂಟಿನೋಪಲ್. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಸಮುದ್ರಯಾನವನ್ನ ಪ್ರೋತ್ಸಾಹಿಸಿದ ಮೊದಲ ದೇಶ ಯಾವುದು ಅಂತ ಕೇಳಿದರೆ ಇದಕ್ಕೆ ಪೋರ್ಚುಗಲ್ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪೋರ್ಚುಗಲ್ ದೇಶ ಏನಿದೆ ಸಮುದ್ರಯಾನವನ್ನ ಪ್ರೋತ್ಸಾಹ ಮಾಡಿದಂತಹ ಮೊಟ್ಟ ಮೊದಲನೇ ದೇಶ ಆಗಿರುತ್ತೆ. ಹದಿಮೂರನೇ ಪ್ರಶ್ನೆ, ಅಲ್ಮೇಡನು ಒಂದು ಶಕ್ತಿಯುತವಾದ ನೌಕಾಬಲವನ್ನ ಕಟ್ಟೋದಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಭಾರತಕ್ಕೆ ಬಂದಂತಹ ಪ್ರಥಮ ಪೋರ್ಚುಗೀಸ್ ವೈಸ್ರಾಯ್ ಆಗಿರ್ತಾನೆ. ಸೊ ಹಾಗೇನೆ ಅವನು ಬ್ಲೂ ವಾಟರ್ ಪಾಲಿಸಿಯನ್ನ ಕೂಡ ಅವನು ಅನುಸರಣೆ ಮಾಡಿರ್ತಾನೆ. ಸೊ ಈಗ ಇವನು ಒಂದು ಶಕ್ತಿಯುತವಾದ ನೌಕಾಬಲವನ್ನ ಕಟ್ತಾನೆ. ಯಾಕೆ, ಏನಕ್ಕಿರ್ಬೋದು ಅಂತ ಹೇಳಿದ್ರೆ ಅರಬ್ಬರನ್ನ ಅರಬ್ಬಿ ಸಮುದ್ರದಿಂದ ದೂರ ಇಡೋದಕ್ಕೋಸ್ಕರ ಆಲ್ಮೇಡ್ ಏನ್ ಮಾಡ್ತಾನೆ, ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್ ಒಂದು ಶಕ್ತಿಯುತವಾಗಿರ್ತಕ್ಕಂತಹ ನೌಕಾಬಲವನ್ನ ಕಟ್ತಾನೆ. ಹದಿನಾಲ್ಕನೇ ಪ್ರಶ್ನೆ, ಆಲ್ಮೇಡ್ನ ನಂತರ ಪೋರ್ಚುಗೀಸರ ವೈಸ್ರಾಯಿ ಆಗಿ ಬಂದವನು ಯಾರು? ಪ್ರಥಮ ವೈಸ್ರಾಯ್ ಯಾರಾಗಿರ್ತಾನೆ? ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್. ಅವನ ನಂತರ ಬಂದಂಥವನು ಯಾರು ಅಂತ ಹೇಳಿದ್ರೆ ಆಲ್ಫೆನೋ ಡಿ ಆಲ್ಬುಕರ್ಕ್ ಅಂತಕ್ಕಂಥವನೇನಿದ್ದಾನೆ, ಭಾರತದ ಪೋರ್ಚುಗೀಸ್ ಪೋರ್ಚುಗೀಸರ ವೈಸ್ರಾಯ್ ಆಗಿ ಅವನು ಭಾರತಕ್ಕೆ ಬರ್ತಾನೆ ಫ್ರಾನ್ಸಿಸ್ಕೋ ಡಿ ಆಲ್ಮೇಡನ ನಂತರ. ನೆಕ್ಸ್ಟು ಹದಿನೈದನೇ ಪ್ರಶ್ನೆ, ಆಲ್ಮೇಡನ ನಂತರ ಪೋರ್ಚುಗೀಸರ ವೈಸ್ರಾಯಿಯಾಗಿ ಭಾರತಕ್ಕೆ ಬಂದಂತಹ ವರ್ಷ ಯಾವುದು ಅಂತ. ಸೊ ಆಲ್ಮೇಡನ ನಂತರ ಪೋರ್ಚುಗೀಸರ ವೈಸ್ರಾಯಿಯಾಗಿ ಭಾರತಕ್ಕೆ ಆಲ್ಬುಕರ್ಕ್ ಯಾವಾಗ ಬರ್ತಾನೆ ಅಂತ ಹೇಳಿದ್ರೆ ಸಾವಿರದ ಐನೂರ ಒಂಬತ್ತರಲ್ಲಿ ಇವನು ಭಾರತಕ್ಕೆ ಬರುವಂಥದ್ದು. ಹದಿನಾರನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸ್ ಆಡಳಿತಕ್ಕೆ ಭದ್ರ ಬುನಾದಿಯನ್ನ ಹಾಕಿದವರು ಯಾರು ಅಂತ ಕೇಳಿದರೆ ಯಾವ ಒಬ್ಬ ವೈಸ್ರಾಯ್ ಅಥವಾ ಯಾವ ಒಬ್ಬ ಗವರ್ನರ್ ಭಾರತದ ಭಾರತದಲ್ಲಿ ಪೋರ್ಚುಗೀಸ್ ಆಡಳಿತಕ್ಕೆ ಭದ್ರ ಬುನಾದಿಯನ್ನ ಹಾಕ್ತಾನೆ ಅಂತ ಹೇಳಿದ್ರೆ ಆಲ್ಫೈನೋ ಡಿ ಆಲ್ಬುಕರ್ಕ್ ಇದರಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಹದಿನೇಳನೇ ಪ್ರಶ್ನೆ, ಭಾರತದ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯದ ನಿರ್ಮಾಪಕ ಎಂದು ಹೆಸರಾದ ವೈಸ್ರಾಯ್ ಯಾರು ಅಂತ ಕೇಳಿದ್ದಾರೆ. ಯಾವ ವೈಸ್ರಾಯ್ಗೆ ಭಾರತದ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯದ ನಿರ್ಮಾಪಕ ಅಂತ ಹೇಳಿ ಕರೀತಾರೆ ಅಂತ. ಸೊ ಆಲ್ಫೈನೋ ಡಿ ಆಲ್ಬುಕರ್ಕ್ ಏನಿದೆ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಆಲ್ಫೈನೋ ಡಿ ಆಲ್ಬುಕರ್ಕ್ನಿಗೆ ಈ ಒಂದು ಹೆಸರು ಬಂದಿರೋ ಅಂಥದ್ದು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಪೋರ್ಚುಗೀಸರು ಹಿಂದೂ ಮಹಿಳೆಯರನ್ನು ವಿವಾಹವಾಗಲು ಪ್ರೋತ್ಸಾಹಿಸುತ್ತಿದ್ದ ಪೋರ್ಚುಗೀಸ್ ಗವರ್ನರ್ ಯಾರು ಅಂತ. ಸೊ ಪೋರ್ಚುಗೀಸರು ಏನು ಭಾರತಕ್ಕೆ ಬಂದಿರ್ತಾರೆ, ಅವರು ಹಿಂದೂ ಹೆಣ್ಣು ಮಕ್ಕಳನ್ನ ಮದುವೆ ಆಗುವ ಹಾಗೆ ಪ್ರೋ ಮದುವೆ ಆಗೋದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಂತಹ ಪೋರ್ಚುಗ ಪೋರ್ಚುಗೀಸ್ನ ಗವರ್ನರ್ ಯಾರು ಅಂತ ಕೇಳಿದ್ದಾರೆ. ಆಲ್ಫೆನೋ ಡಿ ಆಲ್ಬುಕರ್ಕ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ಪೋರ್ಚುಗೀಸರು ಬಿಜಾಪುರದ ಸುಲ್ತಾನರಿಂದ ಗೋವಾ ವಶಪಡಿಸಿಕೊಂಡ ವರ್ಷ ಯಾವುದು? ಯಾವಾಗ ಪೋರ್ಚುಗೀಸರು ಬಿಜಾಪುರ ಸುಲ್ತಾನನಿಂದ ಗೋವಾವನ್ನ ವಶಪಡಿಸ್ಕೊಳ್ತಾರೆ ಅಂದ್ರೆ ಸಾವಿರದ ಐನೂರ ಹತ್ತು. ಸಾವಿರದ ಐನೂರ ಒಂಬತ್ತರಲ್ಲಿ ಆಲ್ಫೆನೋ ಡಿ ಆಲ್ಬುಕರ್ಕ್ ಭಾರತಕ್ಕೆ ಪೋರ್ಚುಗೀಸರ ವೈಸ್ರಾಯ್ ಆಗಿ ಬಂದಿರ್ತಾನೆ. ಸಾವಿರದ ಐನೂರ ಹತ್ತರಲ್ಲಿ ಏನ್ ಮಾಡ್ತಾನೆ ಅವನು, ಬಿಜಾಪುರದ ಸುಲ್ತಾನರಿಂದ ಗೋವಾವನ್ನ ವಶಪಡಿಸಿಕೊಳ್ತಾನೆ. ಇಪ್ಪತ್ತನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಪೋರ್ಚುಗೀಸರ ವಸಾಹತು ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು ಅಂತ ಕೇಳಿದ್ದಾರೆ. ಸೊ ಇವ್ರು ಏನೋ ಬಿಜಾಪುರದ ಸುಲ್ತಾನರಿಂದ ಗೋವಾವನ್ನ ವಶಪಡಿಸಿಕೊಂಡಿರ್ತಾರೆ, ಗೋವಾವನ್ನ ತಮ್ಮ ಒಂದು ವಸಾಹತು ಸಾಮ್ರಾಜ್ಯದ ರಾಜಧಾನಿಯನ್ನಾಗಿ ಮಾಡ್ಕೊಳ್ತಾರೆ ಯಾರು? ಪೋರ್ಚುಗೀಸರು. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸರ ಮುಖ್ಯ ಆಡಳಿತ ಕೇಂದ್ರ ಅಥವಾ ರಾಜಧಾನಿ ಯಾವುದಾಗಿತ್ತು ಅಂತ ಕೇಳಿದ್ದಾರೆ. ಸೊ ನಾನು ಆಗ್ಲೇ ಹೇಳ್ದಾಗೆ ಗೋವಾವನ್ನ ಇವ್ರು ಏನ್ ಮಾಡ್ತಾರೆ, ತಮ್ಮ ಒಂದು ಸಾಮ್ರಾಜ್ಯದ ರಾಜಧಾನಿಯನ್ನಾಗಿ ಮಾಡಿಕೊಳ್ಳುವಂಥದ್ದು. ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಪ್ರಮುಖ ಕಾರಣ ಏನು ಅಂತಕ್ಕಂಥದ್ದು. ಸೊ ಏನು ಪೋರ್ಚುಗೀಸರ ಒಂದು ಅವನತಿಗೆ ಕಾರಣ ಅಂತ ಹೇಳಿದ್ರೆ ಆಲ್ಬುಕರ್ಕ್ನ ಅಸಮರ್ಥ ಉತ್ತರಾಧಿಕಾರಿಗಳು, ಅಂದ್ರೆ ಆಲ್ಬುಕರ್ಕ್ನ ನಂತರ ಬಂದಂತಹ ಏನು ವೈಸ್ರಾಯ್ಗಳೇನಿದ್ದಾರೆ ಅವರು ಅಷ್ಟು ಸಮರ್ಥರಾಗಿರ್ಲಿಲ್ಲ, ಹಾಗಾಗಿ ಪೋರ್ಚುಗೀಸರ ಅವನತಿಗೆ ಅದೊಂದು ಕಾರಣ ಅಂತ ಹೇಳ್ಬೋದು. ನೆಕ್ಸ್ಟ್ ಇಪ್ಪತ್ತ್ ಮೂರನೇ ಪ್ರಶ್ನೆ, ಬ್ರಿಟಿಷರು ಪೋರ್ಚುಗೀಸರನ್ನು ಸೋಲಿಸಿದಂತಹ ಯುದ್ಧ ಯಾವುದು ಅಂತ ಕೇಳಿದ್ದಾರೆ. ಬ್ರಿಟಿಷರನ್ನ ಬ್ರಿಟಿಷರೇನಿದ್ದಾರೆ ಪೋರ್ಚುಗೀಸರನ್ನ ಯಾವ ಯುದ್ಧದಲ್ಲಿ ಸೋಲಿಸ್ತಾರೆ ಅಂತ ಹೇಳಿದ್ರೆ ಸ್ವಾಲಿ ಕದನ ಅಂತಕ್ಕಂತಹ ಒಂದು ಯುದ್ಧದಲ್ಲಿ ಬ್ರಿಟಿಷರ್ ಏನ್ ಮಾಡ್ತಾರೆ, ಪೋರ್ಚುಗೀಸರನ್ನ ಸೋಲಿಸುವಂಥದ್ದು. ಸೊ ಸ್ವಾಲಿ ಕದನ ಎಷ್ಟರಲ್ಲಿ ನಡೀತು ಅಂತ ಹೇಳಿದ್ರೆ ಸಾವಿರದ ಆರುನೂರ ಹನ್ನೆರಡರಲ್ಲಿ ಈ ಒಂದು ಸ್ವಾಲಿ ಕದನ ನಡೆಯುವಂಥದ್ದು. ಇಪ್ಪತ್ತೈದನೇ ಪ್ರಶ್ನೆ ನೋಡಿ, ಪೋರ್ಚುಗೀಸರನ್ನ ಹೂಗ್ಲಿಯಿಂದ ಹೊರದೂಡಿದವರು ಯಾರು ಅಂತ ಕೇಳಿದ್ದಾರೆ. ಯಾರು ಪೋರ್ಚುಗೀಸರನ್ನ ಹೂಗ್ಲಿ ನದಿ ಹೂಗ್ಲಿ ನದಿ ದಡದಿಂದ ಹೊರಗಡೆ ಹಾಕಿದವರು ಅಂತ ಹೇಳಿದ್ರೆ ಮೊಘಲರು ಇದಕ್ಕೆ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತಾರನೇ ಕ್ವೆಶನ್ ನೋಡಿ, ಪೋರ್ಚುಗೀಸರನ್ನ ಬೆಸ್ಸಿನಿಂದ ಹೊರಹಾಕಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಪೋರ್ಚುಗೀಸರನ್ನ ಬೆಸ್ಸಿನಿಂದ ಮರಾಠರು ಹೊರಹಾಕುವಂಥದ್ದು. ಸೊ ಹೂಗ್ಲಿಯಿಂದ ಮೊಘಲರು ಹೊರಹಾಕ್ತಾರೆ ಪೋರ್ಚುಗೀಸರನ್ನ. ಸೊ ಅದೇ ರೀತಿ ಬೆಸ್ಸಿನಿಂದ ಮರಾಠರು ಪೋರ್ಚುಗೀಸರನ್ನ ಹೊರಗಡೆ ಹಾಕ್ತಾರೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಭಾರತಕ್ಕೆ ಐರೋಪ್ಯರ ಸಂಪರ್ಕ ವಿಶೇಷವಾಗಿ ಹೆಚ್ಚಿದ್ದು ಯಾರ ಆಗಮನದಿಂದ ಅಂತ. ಸೊ ಭಾರತಕ್ಕೆ ಐರೋಪ್ಯರ ಒಂದು ಸಂಪರ್ಕ ಹೆಚ್ಚಾಗಿ ಯಾರ ಒಂದು ಆಗಮನದಿಂದ ಆಗಿರುವಂಥದ್ದು ಅಂತ ಹೇಳಿದ್ರೆ ಪೋರ್ಚುಗೀಸರ ಆಗಮನದಿಂದ ಈ ಒಂದು ಸಂಪರ್ಕ ಆಗಿರುವಂಥದ್ದು ಐರೋಪ್ಯರ ಜೊತೆಗೆ. ಮುಂದಿನ ಪ್ರಶ್ನೆ, ಪೋರ್ಚುಗೀಸರ ಚಟುವಟಿಕೆಗಳಿಗೆ ನೆರವು ನೀಡುತ್ತಿದ್ದ ಕರ್ನಾಟಕದ ಪ್ರಮುಖ ರಾಜವಂಶ ಯಾವುದಾಗಿತ್ತು ಅಂತಂದ್ರೆ ವಿಜಯನಗರದ ಅರಸರೇನಿದ್ದಾರೆ ಪೋರ್ಚುಗೀಸರ ಚಟುವಟಿಕೆಗಳಿಗೆ ಸಹಾಯ ಹಸ್ತವನ್ನ ನೀಡ್ತಾ ಇದ್ರು. ಮೂವತ್ತನೇ ಪ್ರಶ್ನೆ, ಮೊದಲ ಮುದ್ರಣ ಯಂತ್ರ ಭಾರತಕ್ಕೆ ಬಂದದ್ದು ಎಲ್ಲಿ ಅಂತ ಕೇಳಿದ್ದಾರೆ. ಸೊ ಸಾವಿರದ ಐನೂರ ಐವತ್ತಾರರಲ್ಲಿ ಗೋವಾಕ್ಕೆ ಮೊಟ್ಟ ಮೊದಲನೇ ಮುದ್ರಣ ಯಂತ್ರ ಬಂದಿರೋವಂಥದ್ದು. ಮೂವತ್ತೊಂದನೇ ಪ್ರಶ್ನೆ, ಪೋರ್ಚುಗೀಸರ ಆಗಮನದಿಂದ ಭಾರತಕ್ಕೆ ಬಂದಂತಹ ಅಮೆರಿಕಾದ ಬೆಳೆಗಳು ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ತಂಬಾಕು, ನೆಲಗಡಲೆ, ಈರುಳ್ಳಿ, ಮೆಕ್ಕೆಜೋಳ, ಆಲೂಗಡ್ಡೆ ಇದೆಲ್ಲವೂ ಕೂಡ ಏನು ಪೋರ್ಚುಗೀಸರ ಆಗಮನದಿಂದ ಭಾರತಕ್ಕೆ ಬಂದಂತಹ ಅಮೆರಿಕಾದ ಬೆಳೆಗಳಾಗಿರ್ತವೆ. ಮೂವತ್ತೆರಡನೇ ಪ್ರಶ್ನೆ, ಭಾರತಕ್ಕೆ ಐರೋಪ್ಯ ವಾಸ್ತುಶಿಲ್ಪ ಶೈಲಿಯು ಪರಿಚಿತಗೊಳ್ಳಲು ಕಾರಣರಾದವರು ಯಾರು ಅಂತ ಕೇಳಿದ್ದಾರೆ. ಸೊ ಐರೋ ಪೋರ್ಚುಗೀಸರು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೂವತ್ತ್ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಭಾರತದಲ್ಲಿದ್ದ ಪೋರ್ಚುಗೀಸರ ಪ್ರಮುಖ ನೆಲೆಗಳು ಯಾವ್ಯಾವ್ದು ಅಂತ. Calicut, Goa, Bassein, Salsette, Saint Thome, Diu, Daman ಮತ್ತೆ ಕೊಚ್ಚಿನ್ ಇದೆಲ್ಲವೂ ಕೂಡ ಏನಾಗಿತ್ತು ಪೋರ್ಚುಗೀಸರ ಒಂದು ಪ್ರಮುಖ ನೆಲೆಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಮೂವತ್ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸರ ಆಧಿಪತ್ಯ ಅಂತ್ಯಗೊಂಡ ವರ್ಷ ಯಾವುದು? ಯಾವಾಗ ಪೋರ್ಚುಗೀಸರ ಒಂದು ಆಧಿಪತ್ಯ ಭಾರತದಲ್ಲಿ ಕೊನೆಯಾಯಿತು ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಅರವತ್ತೊಂದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಮೂವತ್ತೈದನೇ ಪ್ರಶ್ನೆ, ಭಾರತಕ್ಕೆ ವ್ಯಾಪಾರಕ್ಕೆಂದು ಬಂದಂತಹ ಹಾಲೆಂಡ್ ದೇಶೀಯರು ಯಾರು ಅಂದ್ರೆ ನೆದರ್ಲ್ಯಾಂಡ್, ಹಾಲೆಂಡ್ನ ನೆದರ್ಲ್ಯಾಂಡ್ ಅಂತ ಹೇಳಿ ಕೂಡ ಕರೀತಾರಲ್ವಾ. ಸೊ ಹಾಲೆಂಡ್ ದೇಶೀಯರು ಯಾರು ಅಂತ, ಸೊ ಡಚ್ಚರು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೂವತ್ತಾರನೇ ಪ್ರಶ್ನೆ, ಡಚ್ಚರ ವ್ಯಾಪಾರ ಕಂಪನಿ ಯಾವುದು ಅಂತ ಹೇಳಿದ್ರೆ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಏನಿದೆ ಇದು ಡಚ್ಚರ ವ್ಯಾಪಾರ ಕೇಂದ್ರ ಆಗಿತ್ತು ಅಥವಾ ಕಂಪನಿ ಆಗಿತ್ತು. ಡಚ್ ಈಸ್ಟ್ ಇಂಡಿಯಾ ಕಂಪನಿಯ ಪೂರ್ಣ ಹೆಸರು ಏನು ಅಂತ ಹೇಳಿದ್ರೆ the United East India Company of the Netherlands ಅಂತಕ್ಕಂಥದ್ದು ಡಚ್ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಪೂರ್ಣ ಹೆಸರು ಆಗಿರುತ್ತೆ. ನೆಕ್ಸ್ಟು ಮೂವತ್ತೆಂಟನೇ ಪ್ರಶ್ನೆ ನೋಡಿ, ಕಾರ್ಲೇನಿಯಸ್ ಹೌಟ್ಮನ್ ಯಾವ ದೇಶದ ವರ್ತಕನಾಗಿದ್ದನು ಅಂತ ಕೇಳಿದ್ದಾರೆ. ಹಾಲೆಂಡ್ ಅಂದ್ರೆ ಡಚ್ ದೇಶದವನಾಗಿರ್ತಾನೆ. ಮೂವತ್ತೊಂಬತ್ತನೇ ಪ್ರಶ್ನೆ, ಡಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆ ಆಯಿತು ಅಂತ ಹೇಳಿದ್ರೆ ಸಾವಿರದ ಆರುನೂರ ಎರಡರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗಿರೋವಂಥದ್ದು. ನೆಕ್ಸ್ಟು ನಲವತ್ತನೇ ಪ್ರಶ್ನೆ, ಡಚ್ಚರು ಭಾರತದಲ್ಲಿ ಪ್ರಥಮ ವ್ಯಾಪಾರಿ ಮಳಿಗೆಯನ್ನ ಸ್ಥಾಪಿಸಿದ ಸ್ಥಳ ಯಾವುದು? ಎಲ್ಲಿ ಅವರ ಒಂದು ಪ್ರಥಮ ವ್ಯಾಪಾರ ಕೇಂದ್ರವನ್ನ ಅಥವಾ ಪ್ರಥಮ ವ್ಯಾಪಾರ ಮಳಿಗೆಯನ್ನ ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿದ್ರೆ ಮಚಿಲಿಪಟ್ಟಣ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ನಲವತ್ತೊಂದನೇ ಪ್ರಶ್ನೆ, ಡಚ್ಚರು ಮಚಿಲಿಪಟ್ಟಣ ತಮ್ಮ ವ್ಯಾಪಾರಿ ಮಳಿಗೆಯನ್ನು ಸ್ಥಾಪಿಸಿದಂತಹ ವರ್ಷ ಯಾವುದು ಅಂದ್ರೆ ಸಾವಿರದ ಆರುನೂರ ಎರ ಸಾವಿರದ ಆರುನೂರ ಐದರಲ್ಲಿ ಡಚ್ಚರು ಮಚಿಲಿಪಟ್ಟಣದಲ್ಲಿ ತಮ್ಮ ಪ್ರಥಮ ವ್ಯಾಪಾರ ಮಳಿಗೆಯನ್ನ ಸ್ಥಾಪನೆ ಮಾಡ್ತಾರೆ. ನಲವತ್ತೆರಡನೇ ಪ್ರಶ್ನೆ, ಡಚ್ಚರ ವ್ಯಾಪಾರಿ ಕೇಂದ್ರವಾಗಿದ್ದ ಕುಂದಾಪುರ ಬಳಿಯ ಸ್ಥಳ ಯಾವುದು? ಕುಂದಾಪುರದಲ್ಲಿ ಡಚ್ಚರ ಒಂದು ವ್ಯಾಪಾರ ಕೇಂದ್ರ ಯಾವುದಾಗಿತ್ತು ಅಂತ ಹೇಳಿದ್ರೆ ಬಸ್ರೂರು ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನಲವತ್ಮೂರನೇ ಪ್ರಶ್ನೆ, ಭಾರತದಲ್ಲಿ ಡಚ್ ವ್ಯಾಪಾರಿ ಚಟುವಟಿಕೆಗಳ ರಾಜಧಾನಿ ಯಾವುದಾಗಿತ್ತು ಅಂತ ಕೇಳಿದರೆ ಸೊ ಪುಲಿಕಾಟ್ ಅನ್ನೋದು ಇದಕ್ಕೆ ಆನ್ಸರ್ ಆಗುತ್ತೆ. ಪುಲಿಕಾಟ್ ಅಂತಕ್ಕಂಥದ್ದು ಏನಿದೆ ಭಾರತದಲ್ಲಿ ಡಚ್ ವ್ಯಾಪಾರಿ ಚಟುವಟಿಕೆಗಳ ರಾಜಧಾನಿ ಆಗಿತ್ತು. ನಲವತ್ನಾಲ್ಕನೇ ಪ್ರಶ್ನೆ ನೋಡಿ, ಭಾರತದಲ್ಲಿನ ಡಚ್ಚರ ಶಕ್ತಿ ಯುರೋಪಿನ ಯುದ್ಧರಂಗಗಳಲ್ಲೇ ಬಹುಮಟ್ಟಿಗೆ ಕ್ಷೀಣಿಸಿತು ಅಂತ ಹೇಳಿದ್ಯಾರು ಅಂತ ಕೇಳಿದರೆ ಪಿ ಇ ರಾಬರ್ಟ್ಸ್ ಏನಿದ್ದಾರೆ ಇವರು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿದ್ದಾರೆ. ನಲವತ್ತೈದನೇ ಪ್ರಶ್ನೆ, ಡಚ್ಚರನ್ನು ಸೋಲಿಸಿದಂತಹ ಇಂಗ್ಲಿಷ್ ಗವರ್ನರ್ ಯಾರು? ಡಚ್ಚರನ್ನ ಸೋಲಿಸಿದಂತಹ ಇಂಗ್ಲಿಷ್ ಗವರ್ನರ್ ಯಾರು ಅಂತ ಹೇಳಿದ್ರೆ ರಾಬರ್ಟ್ ಕ್ಲೈವ್ ಏನಿದ್ದಾರೆ ಡಚ್ಚರನ್ನ ಸೋಲಿಸ್ತಾರೆ. ನಲವತ್ತಾರನೇ ಪ್ರಶ್ನೆ, ರಾಬರ್ಟ್ ಕ್ಲೈವ್ ಮತ್ತು ಡಚ್ಚರ ನಡುವೆ ನಡೆದಂತಹ ಕದನ ಯಾವುದು ಅಂತ ಹೇಳಿದ್ರೆ ಬಿದ್ರಾ ಕದನ. ಸಾವಿರದ ಏಳ್ನೂರ ಐವತ್ತೊಂಬತ್ತರಲ್ಲಿ ಈ ಒಂದು ಕದನ ನಡೆಯುತ್ತೆ, ಬಿದ್ರಾ ಕದನ ರಾಬರ್ಟ್ ಕ್ಲೈವ್ ಹಾಗೆ ಡಚ್ಚರ ನಡುವೆ. ನಲವತ್ತೇಳನೇ ಪ್ರಶ್ನೆ ನೋಡಿ, ಭಾರತದಲ್ಲಿದ್ದ ಡಚ್ಚರ ಪ್ರಮುಖ ನೆಲೆಗಳು ಯಾವುವು ಅಂತ ಕೇಳಿದ್ದಾರೆ. ಪುಲಿಕಾಟ್, ನಾಗಪಟ್ಟ ಹಾಗೆಯೇ ಚಿನ್ಸೂರ, ಕಾರೈಕಲ್ ಇದೆಲ್ಲವೂ ಕೂಡ ಏನು ಡಚ್ಚರ ಒಂದು ಪ್ರಮುಖ ವ್ಯಾಪಾರ ನೆಲೆ ಅಥವಾ ಡಚ್ಚರ ಪ್ರಮುಖ ನೆಲೆಗಳಾಗಿದ್ವು. ನಲವತ್ತೆಂಟನೇ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸಾವಿರದ ಆರುನೂರರಲ್ಲಿ ಕ್ರಿಸ್ತಶಕ ಸಾವಿರದ ಆರುನೂರು ಏನಿದೆ ಇದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದಂತಹ ವರ್ಷ ಆಗಿದೆ. ಹಾಗೆಯೇ ನಲವತ್ತೊಂಬತ್ತನೇ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ವ್ಯಾಪಾರದ ಸನ್ನದು ನೀಡಿದವರು ಯಾರು? ಲೈಸೆನ್ಸ್ ಅನ್ನ ಯಾರು ನೀಡಿದ್ರು ಅಂತಂದ್ರೆ ಬ್ರಿಟನ್ನ ರಾಣಿ ಎಲಿಜಬೆತ್ ಏನಿದ್ದಾರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ವ್ಯಾಪಾರದ ಲೈಸೆನ್ಸ್ ಅನ್ನ ನೀಡ್ತಾರೆ. ಐವತ್ತನೇ ಪ್ರಶ್ನೆ ನೋಡಿ, ಇಂಗ್ಲೆಂಡಿನ ರಾಣಿ ಈಸ್ಟ್ ಇಂಡಿಯಾ ಕಂಪನಿಗೆ ಸನ್ನದು ನೀಡಿದ ವರ್ಷ ಯಾವುದು ಅಂತ ಹೇಳಿದ್ರೆ ಸಾವಿರದ ಆರುನೂರು ಡಿಸೆಂಬರ್ ಮೂವತ್ತ ಒಂದು ಏನಿದೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಬ್ರಿಟನ್ ರಾಣಿ ಎಲಿಜಬೆತ್ ಏನಿದ್ದಾರೆ ಅವರು ಸನ್ನದನ್ನ ನೀಡಿದಂತಹ ವರ್ಷ ಆಗಿತ್ತು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಐವತ್ತು ಪ್ರಮುಖ ಇತಿಹಾಸಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನ ತಿಳ್ಕೊಂಡಿದ್ದೀರಾ. ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.